ಏನಕ್ಕೆ ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ಒಬ್ಬರು ಗುರುಗಳು ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿರೋ ಭಕ್ತರೆಲ್ಲ ತುಂಬ ದೂರದಿಂದ ಬಂದಿರೋರು, ಅವ್ರನ್ನ ಭೇಟಿಯಾಗೋದಕ್ಕೋಸ್ಕರ ಬಂದಿದ್ದಾರೆ. ಅಲ್ಲಿರೋ ಗುರುಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ನನ್ನ ವಿಡಿಯೋದಲ್ಲಿ ಪೂರ್ತಿ ನೋಡಿ. ಹಾಗೂ ಇಲ್ಲಿ ಒಂದು ಬರ್ಡೇ ಪಾರ್ಟಿ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನನ್ನ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.
Hi guys, welcome back my YouTube channel Kannadathi D V.
Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೊರಟಿದ್ದೀವಿ. ಇವತ್ತು ಒಂದು ಬರ್ಡೇ ಇದೆ, ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ ನೋಡಿ.
Chini, happy birthday,
ಈ ದೊಡ್ಡ ಮನುಷ್ಯಗೋಸ್ಕರನೇ ನಾವೆಲ್ಲ ಬಂದಿರೋದು. ಇವಂದೇ birthday second ಇಯರ್ದು.
happy birthday
ಇವರು ಅವರಪ್ಪ, ಇವರು ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿದ್ದೀವಿ. ಇವರು ಅವ್ರ ಅಜ್ಜಿ.
aunty. ಆಯನಿ ಆಯನಿ. ಹಾಂ ಹ್ಞೂ ಪ್ರಸಾದ್ ಆಯ್ ಮಾಡು. ಇದು ಅವರು ಚಿಕ್ಕಪ್ಪ ಅಲ್ವಾ? ಮಾವ ಮಾಮ. ಹ್ಞೂ ಸಿದ್ಧಾಂತ್, ಸಿದ್ಧಾಂತ್ ಹ್ಯಾಪಿ ಬರ್ಡೇ.
ಈಗಿನ ಕಾಲದಲ್ಲಿ ಮಕ್ಕಳು ಎಷ್ಟು ಹುಷಾರಂದರೆ ನೋಡಿ, ಬರ್ಡೇಗೆ ಅಂತ ಯಾರು ಗಿಫ್ಟ್ ಕೊಟ್ಟರೆ
ಅಯ್ಯೋ, ನಮ್ಮಪ್ಪ ದುಡ್ಡು ತಗೊಂಡ್ಬಿಟ್ರೆ ನೋಡ್ತಾನೆ, ಇಳಿತಾವನೆ ಇಳಿತಾವನೆ. ಫಸ್ಟ್ ಕೊಡಿ. ಹಾಂ,
ದೊಡ್ಡವ್ರಿಗಿಂತ ಮಕ್ಳ ಕೈಲಿ ಏನಾದರೂ ಫೋನ್ ಸಿಕ್ಕಿದ್ರೆ ಅಷ್ಟೇ, ಆ ಫೋನ್ ಕತೆ.
ಮಾತಾಡು. ಹಲೋ ಹಲೋ ಹಲೋ, ಯಾರು ಯಾರ್ದು ಮಾತಾಡು. ಮಮ್ಮಿ ಪ್ರತಿಭಮ್ಮ ಹಾಯ್ ಮಾಡಿ. ಹಾಯ್
ಇವನೆಷ್ಟು ಹುಷಾರಂದರೆ ಯಾರೇನು ಹೇಳ್ಕೊಟ್ರು ಮಾಡ್ತಾನೆ ನೋಡಿ. ಇವನು ಸುಮ್ಮನೆ ಆ ಥರ ಹೇಳ್ಕೊಟ್ಟಿದ್ದಷ್ಟೇ. ಇವ್ನು ನೋಡು,
ಹಾಯ್. ಏನದು ಸಿದ್ದು? ಏನದು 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 ಏನದು?
ನಾಚಿಕೆ ಅವನಿಗೆ. ತಿನ್ನಿಸಿದ್ರೇ ತಿನ್ನಲ್ಲ ಇವ್ರುಗಳು. ಅದೇ ತಟ್ಟೆಲಿ ಹಾಕ್ಕೊಟ್ರೆ ಅದ್ರ ಮುಂದೆ ಕುತ್ಕೊಳಕ್ಕೆ ಮಾತ್ರ ರೆಡಿ ಇರ್ತಾರೆ. ಮಧ್ಯಾಹ್ನ ಆಯ್ತಲ್ವ, ಎಲ್ಲರೂ ಊಟ ಮಾಡೋಣ ಅಂತ ಎಲ್ಲರೂ ಊಟ ಎಲ್ಲರಿಗೂ ಊಟ ತರಿಸ್ಕೊಟ್ಟಿದ್ದಾರೆ ನೋಡಿ. ಸ್ಪೆಷಲ್ ಊಟ ಏನೇನು ಅಂದರೆ ಎಲ್ಲ ಥರ ಐಟಮ್ಸು ಇದೆ.
ಚಿನ್ನಿ
ಇವರೆಲ್ಲ ನಮ್ಮ ಫ್ರೆಂಡ್ಸು, ನಮ್ಮ ಸಿಸ್ಟರು, ನಮ್ಮ ಬ್ರದರ್ಸು ಎಲ್ಲರೂ ಇದ್ದಾರೆ.
ರೊಟ್ಟಿ, ಕಾಳು ಪಲ್ಯ ಹಾಗೂ ದಾಲು.
ಹಾಗೆ ಫ್ರೈಡ್ ರೈಸ್ ತರಿಸಿದ್ರು. ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟು ಫಂಕ್ಷನ್ಗೆ ರೆಡಿ ಮಾಡ್ತಾಯಿದ್ವಿ ನೋಡಿ. ಪಾರ್ಟಿಗೆ ಸಣ್ಣ ಪಾರ್ಟಿನೇ ನೋಡಿ, ಆದರೂ ತುಂಬ ಚೆನ್ನಾಗಿ ಬಂದಿದ್ದೆ ಡೆಕೋರೇಷನ್ ಎಲ್ಲ. ಇವರು ಅವ್ರ ಮಾವ ಹಾಗೂ ಅಲ್ಲಿರೋರು ಎಲ್ಲರೂ ಬಂದು ಸೇರಿ ಮಾಡ್ತಾಯಿದ್ವಿ.
ಈ ಪಾಪು ಅಂತೂ ನನ್ನೇ ಗುರಾಯಿಸ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಫೋನ್ ಹಿಡ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೆ, ಹಾಗಾಗಿ ಎಲ್ಲರೂ ನನ್ನೇ ನೋಡ್ತಾಯಿದ್ರು.
ಇವರು ಅವ್ರ ತಾಯಿ ಆಗಲೇ ಪರಿಚಯ ಮಾಡಿಸ್ಕೊಟ್ಟಿದ್ನಲ್ಲ, ಎಲ್ಲ ಕೆಲಸ ಮುಗಿಸಿದ್ದಾರೆ. ಈಗ ಪಾರ್ಟಿಗೆ ರೆಡಿ ಆಗಬೇಕಲ್ವ ಪಾಪ, ಹಾಗಾಗಿ ರೆಡಿ ಆಗೋದಕ್ಕೆ ಯಾವ ಸೀರೆ ಉಟ್ಲಿ ಅಂತ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಹಾಗೆ ಬಂದಿರೋರನ್ನ ಮಾತಾಡ್ಸ್ಕೊತ ಕೂತಿದ್ದಾರೆ. ಇವರು ನಂದಿನಿ ಹಾಗೂ ಗಾಯತ್ರಿ ಅಂತ ಇವ್ರ ಹೆಸರು. ಇವರೆಲ್ಲ ನಮ್ಮ ಫ್ರೆಂಡ್ಸು. ಕೆಲಸ ಎಲ್ಲ ಮಾಡಿ ಕೂತ್ಕೊಂಡಿದ್ದಾರೆ. ನೆಕ್ಸ್ಟ್ ಏನು ಮಾಡೋದು ಅಂತ ಮೀಟಿಂಗ್ ಮಾಡ್ತಾ ಇದ್ದಾರೆ, ಹರಟೆ ಹೊಡಿತಾ ಇದ್ದಾರೆ. ಇವರು ಅಷ್ಟೆ.
ಇವರಿಬ್ಬರು ಬರ್ಡೇ ಪಾರ್ಟಿಯಲ್ಲಿ ಕಾದು ಕಾದು ಕೂತ್ಕೊಂಡ್ಬಿಟ್ಟವ್ರೆ. ಬಂದ ನೋಡಿ ನಮ್ಮ ರಾಜ್ಕುಮಾರ ಪೂರ್ತಿ ರೆಡಿಯಾಗಿದ್ದಾನೆ. ಸಿಕ್ಕಾಪಟ್ಟೆ ಗಲಾಟೆ, ಅವನ್ನಂತೂ ಹಿಡಿಯೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅವನ್ನ ಹ್ಯಾಂಡಲ್ ಮಾಡ್ಬೇಕಂದ್ರೆ ಅವ್ರ ತಾತ ಒಬ್ಬರೇ. ಅವ್ರ ತಾತ ಬಿಟ್ಟರೆ ಅವರ ಅಮ್ಮ ಹತ್ರ ಸ್ವಲ್ಪ ಇರ್ತಾನೆ, ಇಲ್ಲಾಂದರೆ ಗಲಾಟೆ ಜಾಸ್ತಿ ಮಾಡ್ತಾನಂದರೆ.
ಇವನ್ ವಿಡಿಯೋ ಯಾವುದು ಕೂಡ ಮಿಸ್ ಆಗಬಾರ್ದು ಅಂತ ನಾನೇನು ಮಾಡಿದೆ, ಎಲ್ಲ ವಿಡಿಯೋ ಶೇ ಸೇರಿ ಒಂದು ವಿಡಿಯೋ ಮಾಡಿ ಸಾಂಗ್ ಮಾಡಿದ್ದೀನಿ. ಅದೇ ಥರ ಯಾವುದು ವಿಡಿಯೋ ಮಿಸ್ ಆಗಬಾರ್ದು ಅಂತ ಎಲ್ಲ ವಿಡಿಯೋನೂ ಹಾಕಿದ್ದೀನಿ ಇದರಲ್ಲಿ. ನೋಡಿ ಎಷ್ಟು ಕ್ಯೂಟಾಗಿ ಅವನು ಆ್ಯಕ್ಷನ್ ಮಾಡ್ತಾ ಇರ್ತಾನೆ. ಇಷ್ಟೊತ್ತು ಏನಕ್ಕೆ ವೆಯ್ಟ್ ಮಾಡ್ತಿದ್ರಿ ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ.
ಇವತ್ತೇ ಬರ್ಡೇ.
ಇವತ್ತು ಸಿದ್ಧಾಂತದ ಬರ್ಡೇ.
ಓಪನ್ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಅವ್ನ ಕೇಕ್ ಬಂದಿದೆ ನೋಡಿ. ಇದು ಅವ್ನ ಬರ್ಡೇ ಕೇಕ್ ರೆಡಿ ಇದೆ ಆಲ್ರೆಡಿ. ಇನ್ನೊಂದು ಕೇಕ್ ಇದೆ ಆ್ಯಕ್ಚುಲಿ, ಅದು ಒಳಗಡೆ ಎತ್ತಿಕ್ಕಿದ್ದಾರೆ. ಇದು ಒಂದು ಕೇಕು. ಹ್ಯಾಪಿ ಬರ್ಡೇ ಸಿದ್ಧಾಂತ್, ಅವನ ಹೆಸರು ಸಿದ್ಧಾಂತ್.
ಇಲ್ಲಿರೋರಲ್ಲಿ ಸ್ವಲ್ಪ ಜನ ಗೊತ್ತಿದ್ದಾರೆ, ಇನ್ನು ಸ್ವಲ್ಪ ಜನ ಗೊತ್ತಿಲ್ಲ ಅವರಿಗೆ. ಯಾಕಂದರೆ ಅವರೆಲ್ಲ ಗುರುಗಳ ಭೇಟಿಗೋಸ್ಕರ ಸ್ವಲ್ಪ ಜನ ಬಂದಿದ್ದಾರೆ. ಹಾಗಾಗಿ ಬರ್ಡೇ ಪಾರ್ಟಿ ಆದಮೇಲೆ ಗುರುಗಳ ಭೇಟಿ ಇದೆ ಅಂತ ಹೇಳಿದ್ದಾರೆ. ಬರ್ಡೇ ಪಾರ್ಟಿ ಸ್ಟಾರ್ಟ್ ಆಯಿತು, ಬರ್ಡೇ ಬಾಯ್ ಬಂದಾಯಿತು. ಇನ್ನೇನು ಕೇಕ್ ಕಟ್ ಮಾಡಬೇಕು, ಎಲ್ಲರನ್ನೂ ನೋಡ್ತಾ ಇದ್ದಾನೆ. ನೋ ಎಲ್ಲರೂ ಜಾಸ್ತಿ ಜನ ಇರೋದಕ್ಕೆ ಟೆನ್ಷನ್ ಮಾಡ್ಕೊಬಿಟ್ಟಿದ್ದಾರೆ.
Happy birthday to you. Happy birthday to you. Happy birthday to you. Happy birthday, happy birthday, happy birthday to you.
ಊಟ ಎಲ್ಲ ಮುಗೀತು, ಪಾರ್ಟಿ ಎಲ್ಲ ಮುಗೀತು. ಈಗ ಇವರೆಲ್ಲ ಇರೋದು ಗುರುಗಳಿಗೋಸ್ಕರನೇ. ಆಗಲೇ ಹೇಳ್ದಾಗೆ ಇವರೆಲ್ಲ ಬಂದಿರೋದು ಗುರುಗಳು ಭೇಟಿಯಾಗೋದಕ್ಕೆ. ಇವರ ಸಮಸ್ಯೆಗಳು ಅವರು ಬರೆದು ಹೇಳಿರ್ತಾರೆ, ಅವರು ಅದು ಅಲ್ಲಿರೋ ಅಧಿಕಾರಿಗಳ ಜೊತೆ. ಅವರಲ್ಲಿ ಗುರುಗಳಿಗೆ ತಿಳಿಸ್ಕೊಡ್ತಾರೆ. ಗುರುಗಳನ್ನ ವೀಡಿಯೋ ಮಾಡೋಂಗಿಲ್ಲ, ಹಾಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ನೋಡಿ ಇಲ್ಲಿರೋರೆಲ್ಲ ಅವ್ರವ್ರ ಪ್ರಾಬ್ಲಮ್ಸ್ ಹೇಳ್ತಾ ಇದ್ದಾರೆ.
ಇದೇ ಥರ ನಿಮ್ಗೆ ಯಾರಿಗಾದ್ರೂ ಸಮಸ್ಯೆ ಇದ್ದು ಗುರುಗಳು ಭೇಟಿಯಾಗಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನನ್ನ ಯೂಟ್ಯೂಬ್ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.